ಅಲ್ಲಿ ಹೋದರೆ ನಿಮಗೆ ಮಲೆನಾಡಿನ ಅತ್ಯಂತ ಅದ್ಭುತ ಅದು ಶೃಂಗೇರಿ ಕಾಣುತ್ತೆ ಸರ್. ಅದು ಎಂಟು ಕಿಲೋಮೀಟರ್ ದೂರದ ಕಾಣ್ತದೆ ಆ ಬೆಟ್ಟದಲ್ಲಿ. ಆ ಬೆಟ್ಟದಿಂದ ಹೋದರೆ ಮೌಳಿ ಬಂಡೆ ಅಂತಿದೆ. ಬಟ್ ಹಿಂದೆಲ್ಲ ಅಲ್ಲಿ ಹುಲಿ ಎಲ್ಲ ಕೂತ್ಕೊಂಡು ಕೂಗ್ತಾ ಇದ್ವು ಅಂತ, ಈಗೆಲ್ಲ ಹುಲಿಗಳೆಲ್ಲ ಕಾಡಲ್ಲಿ ಇಲ್ವಲ್ಲ, ನಾವೆಲ್ಲ ಜೋರಾದ್ವಲ್ಲ. ಇಲ್ಲಿ ನಾವು ಪ್ರಕೃತಿ ಸೌಂದರ್ಯದ ನಿತ್ಯ ನೆಲಬೀಡಾದ ನಿತ್ಯ ಶ್ಯಾಮಲ ಅರಣ್ಯಾಚ್ಛಾದಿತ ಸಹ್ಯಾದ್ರಿ ಪರ್ವತ ಶ್ರೇಣಿಯ ತಪ್ಪಲಲ್ಲಿರುವಂತಹ ಮಲೆನಾಡಿನ ದೊಡ್ಡ ಹೊನೆಯಲ್ಲಿದ್ದೇವೆ. ಇದೊಂದು ದೊಡ್ಡ ಕೇಂದ್ರ ಇದು. ಈ ಕಡೆ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಪ್ಯಾಡಿ ಫೀಲ್ಡ್. ಬಟ್ ಇದೆಲ್ಲ ಇವತ್ತು ನಾವು ಟ್ರಾವೆಲರ್ಸ್ ಬಂದರೆ ಅವರನ್ನು ಅವರಿಗೆ ಇಲ್ಲಿ ಟೆಂಟ್ ಹಾಕಲಿಕ್ಕೆ ಅವಕಾಶ ಕೊಡುವಂಥದ್ದು, ಅವರೊಂದು ನೇಚರಲ್ಲಿ ಒಂದು ನೇಚರಲ್ಲಿ ಒಂದು ನೈಟ್ ಕಳೆಯುವಂತಹ ಅವಕಾಶ ಇದೆ. ಆದ್ದರಿಂದ ಅಂಥವರು ಈ ಜಾಗಕ್ಕೆ ಬಂದು ಟ್ರಾವೆಲರ್ಸ್ ಬಂದು ಅವರು ಬಳಸ್ಕೊಳ್ಳೋದಾದರೆ ಖಂಡಿತ ಆಗಿ ಅದು ಬಹಳ ಉಪಯೋಗ ಆಗತ್ತೆ. ಈಗ ನಾನು ಇಲ್ಲಿ ಬರ್ತಾ ಇರುವಂತಹದ್ದು ಇಲ್ಲೊಂದು ಮನೆಗೆ ಬಳಕೆ ಆಗುವಂತಹ ನೀರಿಂದು ಓಪನ್ ವೆಲ್ ಇದೆ, ಶುದ್ಧ ಕುಡಿಯುವ ನೀರು. ಇದು ನಿಮಗೆ ಯಾವ್ದು ಯಾವ ಖಂಡಿತ ಯಾವ ಮಿನರಲ್ ವಾಟ್ರು ಇಲ್ಲ ಸರ್, ಯಾವ ಮಿನರಲ್ ವಾಟ್ರು ಇಲ್ಲ, ಅಂಥ ಶುದ್ಧವಾಗಿದೆ. ಈಗ ನೀವು ಹಾಗೆ ಕುಡಿದ್ರೂ ಕೂಡ ಏನೂ ಆಗೋದಿಲ್ಲ, ಯಾವ ರೀತಿಯೂ ಪೊಲ್ಯೂಷನ್ ಇಲ್ಲ. ಮತ್ತು ಇಲ್ಲಿ ಬಂದರೆ ಅತುಲ್ ಬಾಲಾಜಿಯವರು ಅವತ್ತಿನ ದಿವಸ ಮನೆ ಮುಂದೆ ಮಹಾಲಕ್ಷ್ಮಿ, ಅದನ್ನು ನಾನು ಅವತ್ತು ಆ ಕಾರ್ಯಕ್ರಮ ವೀಕ್ಷಣೆ ಮಾಡಿದ್ದೀನಿ. ಅದ್ಭುತವಾಗಿ ಇಲ್ಲೊಂದು ಟೆಂಟ್ ಹಾಕಿದ್ರು ಸರ್. ಅವತ್ತು ಇಡೀ ಊರಿನವ್ರು ಇಲ್ಲೊಂದು ನಾನ್ನೂರು ಜನ ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ರು. ಅತುಲ್ ಬಾಲಾಜಿ ಅಷ್ಟು ಇಷ್ಟಪಟ್ಟರು ಸರ್, ಭಾರಿ ಚೆನ್ನಾಗಿದೆ ಅಂತ ಹೇಳಿದ್ರೆ. ಮತ್ತು ಮಲೆನಾಡಿನ ಟ್ರೀಟ್ಮೆಂಟ್ ಇಲ್ಲಿ ಮೋಸ ಇಲ್ಲ ಸರ್, ತೀರಾ ಕಮರ್ಷಿಯಲ್ಲು ಅಲ್ಲ. ಆಮೇಲೆ ಏನಂತ ಹೇಳಿದ್ರೆ ಬಂದು ಇಲ್ಲಿ ಏನಂತ ಹೇಳಿದ್ರೆ ಒಂದು ಪಾವಿತ್ರತೆ ಕಾಪಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗತ್ತೆ. ಪರಿಸರಕ್ಕೆ ಏನು ತೊಂದರೆ ಮಾಡಬಾರ್ದು, ಪ್ಲಾಸ್ಟಿಕ್ ಹಾಕಬಾರ್ದು. ಈ ರೀತಿ ನೋಡಿ, ಇದಿಷ್ಟು ಏರಿಯಾದಲ್ಲಿ ಎಷ್ಟೇ ಜನ ಬಂದರೂ ನೀವು ಟೆಂಟ್ ಹಾಕಿ ಒಂದು ದಿವಸ ಬೇಕಾದ್ರೆ ನಾನು ಇಲ್ಲಿ ಉಳ್ಕೊಂಡು ಹೋಗ್ತೀನಿ ಅನ್ನುವಂತಹದ್ದು ಇದೆ. ಅಥವಾ ನಾವು ಇಲ್ಲಿ ಯಾವುದೋ ಒಂದು ಒಂದು ವಿವಾಹವನ್ನು ಓಪನ್ ಪ್ಲೇಸಲ್ಲಿ ನಾನು ಮಾಡ್ತೀನಿ, ಒಂದು ಕಾರ್ಯಕ್ರಮ ಓಪನ್ ಪ್ಲೇಸಲ್ಲಿ ನಾನು ಮಾಡ್ತೀನಿ, ನಂಗೆ ನೇಚರಲ್ಲಿ ಅದು ಮಾಡಬೇಕು ಅನ್ನುವಂಥದ್ದು ಇದ್ದರೆ ಅದಕ್ಕೆ ಅವಕಾಶಗಳಿದ್ದಾವೆ ಸರ್. ಅದಕ್ಕೆ ನೀವು ಅವ್ರನ್ನ ವ್ಯವಸ್ಥಾಪಕರನ್ನು ಸಂಪರ್ಕ ಮಾಡುವಂಥದ್ದು ಒಳ್ಳೆಯದು ಸರ್. ಈಗ ನಾವು ಪ್ರಕೃತಿಯ ಸ್ನಿಗ್ಧ ಒಂದು ಸೌಂದರ್ಯದಲ್ಲಿದ್ದೇವೆ. ಈ ಮಲೆನಾಡಿನ ಇಡೀ ಪರಿಸರದ ಒಂದು ವಿಶೇಷ ಏನಿದೆಯೋ ಅದನ್ನು ನಾವು ಇಲ್ಲಿ ಕಾಣಲಿಕ್ಕಿದೆ. ನೋಡಿ, ನಾವಿರುವಂಥದ್ದು ಒಂದು ತಗ್ಗು ಪ್ರದೇಶದಲ್ಲಿ, ಸುತ್ತ ನಿಮಗೆ ಕಾನನ ಪರಿವೇಷ್ಟಿತವಾದಂತಹ ಪ್ರಕೃತಿಯ ಸಹಜವಾದಂತಹ ನಿತ್ಯ ಶ್ಯಾಮಲವಾದಂತಹ ಅರಣ್ಯಾಚ್ಛಾದಿತವಾದಂತಹ ಪ್ರದೇಶದಲ್ಲಿ ನಾವಿದ್ದೇವೆ. ಇಲ್ಲಿ ನೀವು ಮಂತ್ರಮಾಂಗಲ್ಯದ ಕಲ್ಪನೆ ಇದ್ದವರು, ಅಥವಾ ನಾನು ಒಂದು ಪರಿಸರದಲ್ಲಿ ವಿವಾಹ ಮಾಡ್ಕೋಬೇಕು, ನಾ ಇವತ್ತು ಮಾಮೂಲಿಯಾಗಿ ಎಲ್ಲ ಚೌಲ್ಟ್ರಿಗಳಲ್ಲಿ ವಿವಾಹ ಮಾಡುವಂಥದ್ದು ಕಾಮನ್ ಆಗಿದೆ, ನಾನೊಂದು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲೇ ಒಂದು ಟೆಂಟ್ ಹಾಕಿ ಅತ್ಯಂತ ಪರಿಸರದಲ್ಲಿ ಪರಿಸರಕ್ಕೆ ಬಹಳ ಹತ್ತಿರವಾಗುವ ರೀತಿಯಲ್ಲಿ, ಯಾಕೆಂತ ಹೇಳಿದ್ರೆ ಈ ಪರಿಸರ ಹುಟ್ಟಿದ್ದು ಹಾಗೆ, ಏನು ಅಂತ ಹೇಳಿದ್ರೆ ಶಕ್ತಿ ಮತ್ತು ಪ್ರಕೃತಿ ಮತ್ತು ಶಕ್ತಿ ಅಂತ ಹೇಳಿ ಆ ಆ ರೀತಿಯ ಒಂದು ಪರಿಕಲ್ಪನೆಯಲ್ಲಿ ಯಾರಾದರೂ ಮದುವೆ ಆಗೋದಿದ್ದರೆ ಇಲ್ಲಿ ಅವಕಾಶ ಇದೆ. ಮತ್ತು ಅಡ್ವೆಂಚರ್ ಮಾಡೋರು ಯಾರು ಬರ್ತಾ ಇದ್ದರೆ ಅವರಿಗೊಂದು ತಂಗುದಾಣವಾಗಿ ಇದನ್ನು ಪರಿವರ್ತಿಸಿಕೊಳ್ಬಹುದು. ಮತ್ತು ನೆಗೋಷಿಯಬಲ್ ಒಂದು ಚಾರ್ಜನ್ನು ಮಾಡಬಹುದು. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಗೌರವನೂ ಕೂಡ ಇದನ್ನ ಮತ್ತು ಈ ಕ್ಲೀನ್ನೆಸ್ ಮೇಂಟೈನ್ ಮಾಡೋ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಅವರು ಕೊಡಲಿಕ್ಕೆ ಪ್ರಾಶಸ್ತ್ಯವನ್ನು ಕೊಡ್ತಾರೆ.